Welcome back. Mango mela ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ಈ mango mela ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಿರುವಂತ ಜನಗಳು ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದಾರೆ. ನಮ್ಮ ayush TV ಜೊತೆಗೆ ಇವರೆಲ್ಲರೂ ಮಾತಾಡಿದ್ದಾರೆ. ಹೇಗಿತ್ತು ಮ್ಯಾಂಗೋಸು, ಸ್ಟಾಲ್ಸ್ಗಳೆಲ್ಲ ಹೇಗಿತ್ತು, ಯಾವ್ಯಾವ ರೀತಿ ಟೇಸ್ಟ್ ಮ್ಯಾಂಗೋಸ್ ಇತ್ತು, ಅದೇ ರೀತಿ ಯಾವ್ಯಾವ ರೀತಿ ಇವ್ರು ಎಂಜಾಯ್ ಮಾಡಿದ್ರು, ಇದ್ರ ಜೊತೆಗೆ ನಾವು ಆಯೋಜನೆ ಮಾಡಿದಂಥ ಕೆಲವೊಂದು ಗೇಮ್ಸ್ನೆಲ್ಲ ಎಂಜಾಯ್ ಮಾಡಿದ್ರು. ಸೊ ಇವರೆಲ್ಲರೂ ಕೊಡುವಂಥ ಒಂದು ಬೈಟ್ಸ್ ಯಾವ ರೀತಿ ಇದೆ, ಏನ್ ಕತೆ ತಿಳ್ಕೊಂಬರೋಣ ಅಲ್ಲ. ಹಾಗಾದ್ರೆ ಬನ್ನಿ, ಈ ಒಂದು ಮ್ಯಾಂಗೋ ಮೇಳದಲ್ಲಿ ನಮ್ಮ ಪ್ರಿಯ ವೀಕ್ಷಕರು ಮಾತಾಡೋದು ಹೇಗಿದೆ ಅಂತ ನೋಡಿ ಬರೋಣ.
ಸೊ ayush TV ಬಗ್ಗೆ ಕೂಡ ಮಾತಾಡೋದಾದ್ರೆ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಚಾನೆಲ್ ಇದಾಗಿದೆ. ಒಂದು ಆರೋಗ್ಯಕರ ಜೀವನ ಶೈಲಿಯನ್ನ ಕಟ್ಕೊಳ್ಳೋದು ಹೇಗೆ ಅನ್ನೋದನ್ನ ನಿಮಗೆ ಗೊತ್ತಾಗಬೇಕು ಅಂತಂದ್ರೆ ಖಂಡಿತ ayush TV ಚಾನೆಲ್ ಅನ್ನ ನೀವು ನೋಡಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ್ಯಾವ ಕಾರ್ಯಕ್ರಮಗಳಿರುತ್ತೋ ಅವೆಲ್ಲವೂ ಕೂಡ ಪ್ರಮೋಟ್ ಮಾಡೋದು ಒಂದೇ ಒಂದು ಆರೋಗ್ಯಕರ ಜೀವನ ಶೈಲಿ. ಆ ಆರೋಗ್ಯಕರ ಜೀವನ ಶೈಲಿ ನಮ್ಮ ಇವತ್ತಿನ ಮಾವಿನ ಮೇಳದಲ್ಲಿ ಕೂಡ ಪ್ರತಿಬಿಂಬಿಸ್ತಾ ಇದೆ ಅಂತ ಹೇಳ್ಬೋದು. ಓಕೆ, ಸೊ ಮಾವಿನ ಮೇಳದಲ್ಲಿ ಇನ್ನೊಬ್ರು ನಮ್ಮ ಆಡಿಯನ್ಸ್ ಒಬ್ರು ಸಿಕ್ಕಿದ್ದಾರೆ, ಮಾತಾಡ್ಸೋಣ ಇವ್ರನ್ನ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಾಹುಲ್ ಅಂತ. I am a medical student from B M C. ಇಲ್ಲಿ ನ್ಯೂಸಲ್ಲಿ ಗೊತ್ತಾಯಿತು ಇಲ್ಲಿ ಮಾವಿನ ಫೆಸ್ಟ್ ನಡೀತದೆ ಅಂತ. ಇಂಟ್ರೆಸ್ಟೆಡ್ ಅನಿಸ್ತು, ಅದಕ್ಕೆ ಬಂದೆ. ಟ್ರೈ ಮಾಡ್ತೀನಿ ಯಾವ್ದಾದ್ರು ಹೊಸ ಡಿಶ್ ಸಿಕ್ಕಿದ್ರೆ. ಇಲ್ಲಿ ಮತ್ತೆ ಹೊಸ ಪ್ರಾಡಕ್ಟ್ಸು ಕೂಡ ಇಟ್ಟಿದ್ದಾರೆ, ನೋಡ್ತೀನಿ ಏನು ಹೆಲ್ತ್ಗೆ ಬೆನಿಫಿಷಿಯಲ್ ಆಗಿರೋ ಥರದ್ದು ನೋಡ್ತೀನಿ.
ಸೊ ನಾವೇನು ಕೇಳೋದೇ ಬೇಡ, ಹೆಸರು ಕೇಳಿದ್ರೆ ಅವರೆಲ್ಲವನ್ನೂ ಹೇಳ್ಬಿಟ್ರು. ಬಹುಶಃ ನೀವು ಹೇಳ್ತಿದ್ರಿ ಇಲ್ಲಿ ನಡೀತಿದೆ ಅಂತ ಗೊತ್ತಾಯ್ತು ಅಂತ. ಸೊ ಬೆಂಗಳೂರಿನಲ್ಲಿ ಯಾರೇ ರಾಹುಲ ಎಲ್ಲಿದ್ಯಪ್ಪ ಅಂತ ಹೇಳಿದ್ರು ಮಾವಿನ ಮೇಳದಲ್ಲಿ ಇದ್ದೀನಿ ಅಂತ ನೀವು ಹೇಳ್ಬಿಡ್ತೀರಾ ಅನ್ಸುತ್ತೆ, ಹೌದಾ?
ಆ, ಮಾವಿನಕಾಯಿ ಅಂದರೆ ಲೈಕ್ ಚಿಕ್ಕ ವಯಸ್ಸಿಂದ ಒಂದು ರೇಂಜಿಗೆ ಇಷ್ಟ ಇತ್ತು. ಸೊ ಅದಕ್ಕೆ ಟ್ರೈ ಮಾಡೋಣ ಅಂತ ಏನಾದರೂ ಬಂದಿದ್ದೀನಿ ಅಷ್ಟೇ ಇಲ್ಲಿ.
ಸೂಪರ್. ಸೊ ನಮ್ಮ ಇಡೀ ಸ್ಟಾಲ್ಗಳನ್ನೆಲ್ಲ ವಿಸಿಟ್ ಮಾಡಿದ್ರೆ ನಿಮ್ಗೆ ಯಾವ್ದು ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಥವಾ ತುಂಬಾ ಯುನೀಕ್ ಆಗಿದೆ ಅಂತ ಯಾವ್ದು ಅನಿಸ್ತು, ಯಾವ ಪ್ರಾಡಕ್ಟ್ ಅನಿಸ್ತು?
ಮಾವಿನ ಹಣ್ಣಿನ ಹೋಳಿಗೆ. ಯಾಕೆಂದರೆ ಹೋಳಿಗೆ ಅಂದರೆ ಒಂದೊಂದಕ್ಕೆ ಒಂದೊಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಮಾವಿನ ಹಣ್ಣಿನ ಹೋಳಿಗೆ ಅದರದ್ದೇ ಆದ ಸಪ್ರೇಟ್ ಸ್ವೀಟ್ನೆಸ್ ಇರುತ್ತಲ್ಲ ಮಾವಿನ ಹಣ್ಣು.
ತಿಂದಿದ್ರಾ ಮುಂಚೆ ಮಾವಿನ ಹಣ್ಣಿನ ಹೋಳಿಗೆ?
ಮೊದಲು ಟೇಸ್ಟ್ ಮಾಡಿರಲಿಲ್ಲ ಎಲ್ಲೂ. ಇಲ್ಲಿ
So this is the first time. ಹೇಗೆ ಅನಿಸ್ತು ಅನುಭವ ಮಾವಿನ ಹಣ್ಣಿನ ಹೋಳಿಗೆದು?
ಹೊಸ ಟ್ವಿಸ್ಟ್ ಕೊಡುತ್ತೆ ನಾರ್ಮಲ್ ಹೋಳಿಗೆ ಜೊತೆ ಒಳಗಡೆ ಮಾವಿನ ಹಣ್ಣು ಇನ್ ಕಂಟೆಂಟ್ಸು ಚೆನ್ನಾಗಿತ್ತು.
ಸೇಸ್ ಹೊಸ ಟ್ವಿಸ್ಟ್ ಕೊಡುತ್ತೆ ಮಾವಿನ ಹಣ್ಣಿನ ಹೋಳಿಗೆ. ಸೊ ಆ ಟ್ವಿಸ್ಟಿನ ಟೇಸ್ಟ್ ನಿಮಗೆ ಬೇಕಂದ್ರೆ ಬೇಗ ಬನ್ನಿ ನಮ್ಮ ಮಾವಿನ ಮೇಳಕ್ಕೆ. Thank you so much. Hello.
Hello, I, uh, I'm Shreyas Ravi and I'm a medical student at Bangalore Medical College. So,
So medical student from Bangalore Medical College. Super. So how do you feel being a part of this mango mela?
uh, it is a great experience. So I have liked mangoes since childhood, and uh, seeing so many different varieties of mangoes, it is, you know, it is nice to see and get some, uh, take some home. So
So basically you're a mango lover. So how great is this festival for a typical mango lover like you, like me, like all of us?
it is an excellent uh, opportunity to come here and uh, try different types of mangoes. So ba- basically, I have seen so many different types of mangoes. So if anyone wants to, you know, purchase some mangoes, you can definitely visit this place. And uh, on top of that, I think you get obat also. It was really good. So
So yeah, we had one more uh, you know visitor talking about ನಮ್ಮ ಮಾವಿನ ಹೋಳಿಗೆ. So apart from ನಮ್ಮ ಮಾವಿನ ಹೋಳಿಗೆ, ಮಾವಿನ ಒಬ್ಬಟ್ಟು, what did you like?
I like the different varieties of stalls and uh, you know people from all walks of life coming here to enjoy the season of mango. So yeah.
Exactly ಹೇಳ್ತಿದ್ವಲ್ಲ, so ನಮ್ಮ ಮೆಡಿಕಲ್ ಸ್ಟೂಡೆಂಟ್ ಅವ್ರು ಕೂಡ ಹೇಳೋ ರೀತಿ ಮಾವಿನ ಹಣ್ಣಿನ ಈ ಮೇಳದಲ್ಲಿ ಕೇವಲ ಮಾವಿನ ಹಣ್ಣು ಮಾತ್ರ ಇಲ್ಲಿ ಹಂಚ್ತಾ ಹಂಚ್ಲಾಗ್ತಿಲ್ಲ, ಬದಲಾಗಿ ಒಂದೇ ರೀತಿಯ ಖುಷಿ, ಒಂದೇ ರೀತಿಯ ಪ್ರೀತಿಯನ್ನು ಕೂಡ ಹಂಚ್ಲಾಗ್ತಿದೆ. ಎಲ್ಲರೂ ಕೂಡ ಬೆಂಗಳೂರಿನಲ್ಲಿ ಸೇರಿ ಒಂದು ಹಬ್ಬವನ್ನು ಆಚರಿಸ್ತಿದ್ದೀವಿ, ಮಾವಿನ ಹಬ್ಬವನ್ನ. ಹಾಗಾಗಿ ತಡ ಮಾಡದೆ ನೀವು ಬನ್ನಿ. ಧನ್ಯವಾದಗಳು. Thank you so much. It was great talking to you. Thank you. Hello, ನಮಸ್ತೆ. ನಿಮ್ಮ ಹೆಸರು?
Pranati.
Shraddha.
So Pranati ಹಾಗೂ Shraddha. So are you mango lovers?
Uh, yeah, we are.
So how do you feel being a part of ನಮ್ಮ mango mela?
We we just visited and like it looks super fantastic. Like
ಇವಾಗಷ್ಟೇ ಬಂದಿದ್ದು ಆ್ಯಕ್ಚುಲಿ, ಇನ್ನ ಹೋಗಬೇಕು, ಸುತ್ತಾಡಬೇಕು, ನೋಡ್ಬಿಟ್ಟು.
I want to try different varieties of mango. Thank you. Yeah.
Thank you so much. So ನೋಡ್ತಿದ್ದೀರಾ, ಸಿಕ್ಕಾಪಟ್ಟೆ ಜನರಿದ್ದಾರೆ. ಎಲ್ಲರೂ ಕೂಡ ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ, ಮಾವಿನ ಹಣ್ಣಿನ ಪರ್ಚೇಸಸ್ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಆದ್ರೂ ಕೂಡ ಒಂದು ಸ್ವಲ್ಪ ಟೈಮ್ ಯಾರು ಮಾಡ್ಕೊಳ್ತಾರೆ ಅನ್ನೋದನ್ನ ನೋಡಿ ಅವರನ್ನ ಮಾತಾಡ್ಸೋಣ. ಸೊ ನಮಸ್ತೆ, ಹಲೋ, ಹಾಯ್, ಮಾತಾಡ್ಬೋದಾ ನಿಮ್ ಜೊತೆ ಅಥವಾ ನಮ್ಮ mango mela ಎಂಜಾಯ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದೀರಾ?
ಮಾತಾಡ್ಬೋದು.
ಸೂಪರ್. ನಿಮ್ಮ ಹೆಸರು?
ಕೀರ್ತನ.
ನಿಸರ್ಗ.
ಸೂಪರ್. ಸೊ ನಮ್ಮ ಫುಡ್ ಸ್ಟಾಲ್ಸ್ ಎಲ್ಲವನ್ನು ಕೂಡ ನೀವು ವಿಸಿಟ್ ಮಾಡ್ತಿದ್ದೀರಾ, ಹೇಗೆ ಅನ್ಸುತ್ತೆ? ಯಾವ್ದು ತುಂಬಾ ಫೇವ್ರೇಟ್ ಆಯ್ತು ನಿಮ್ಗೆ ಮಾವಿನ ಮೇಳದಲ್ಲಿ?
ಫೇವ್ರೇಟ್ ಇದೆ ಮ್ಯಾಂಗೋ ಸಾಫ್ಟಿ.
ನನಗೆ ಮ್ಯಾಂಗೋ ಸಾಫ್ಟಿ ಮತ್ತು ಮ್ಯಾಂಗೋ ದೋಸೆ ತುಂಬ ಇಷ್ಟ ಆಯಿತು.
ಸೊ ಸರ್, ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ಬಜ್ಜಿ ಇಷ್ಟ ಆಯಿತು.
ಬಜ್ಜಿ ಇಷ್ಟ ಆಯ್ತು. ನಿಮ್ಮ ಹೆಸರು?
ವಿಘ್ನೇಶ್.
ವಿಘ್ನೇಶ್. ಸೊ ವಿಘ್ನೇಶ್ ಅವರಿಗೆ ಬಜ್ಜಿ ಇಷ್ಟ ಆಗಿದೆ, ಮತ್ತೊಬ್ಬರಿಗೆ ಮ್ಯಾಂಗೋ ಸಾಫ್ಟಿ ಇಷ್ಟ ಆಗಿದೆ. ಮೇಡಮ್, ನಿಮ್ಗೆ ಏನಂದ್ರಿ?
ನಾನು ದೋಸೆ ಅಂದೆ.
ದೋಸೆ, ಮ್ಯಾಂಗೋ ದೋಸೆ ಇಷ್ಟ ಆಗಿದೆ. ನೋಡಿ, ಮಸಾಲೆ ದೋಸೆ ಕೇಳಿರ್ತೀವಿ, ಬೆಣ್ಣೆ ದೋಸೆ ಕೇಳಿರ್ತೀವಿ, ಇವಾಗ ಬಿಡಿ ಸಿಕ್ಕಾಪಟ್ಟೆ ಫೇಮಸ್ ಚೀಸ್ ದೋಸೆ ಎಲ್ಲ ಬಂದ್ಬಿಟ್ಟಿದೆ, ಚಾಕ್ಲೇಟ್ ದೋಸೆ ಎಲ್ಲ ಬಂದ್ಬಿಟ್ಟಿದೆ. ಆದ್ರೆ ಮ್ಯಾಂಗೋ ದೋಸೆ, ಮಾವಿನ ಹಣ್ಣಿನ ದೋಸೆ ಏನಾದರೂ ತಿನ್ಬೇಕಂದ್ರೆ ಖಂಡಿತ ನೀವು ಬರ್ಬೇಕಾಗಿರೋದು ಮಾವಿನ ಮೇಳಕ್ಕೆ. ಸೊ ನಿಮ್ಮೆಲ್ಲರಲ್ಲೂ ಕೂಡ ಇನ್ನೊಂದು ಪ್ರಶ್ನೆಯನ್ನು ಕೇಳಬೇಕು. ಆಬ್ವಿಯಸ್ ನೀವೆಲ್ಲರೂ ನೋಡ್ತಿದ್ರೆ ಯೂತ್ ಹಾಗೂ ಒಂದು ಫಿಟ್ನೆಸ್ ಎಂತೂಸಿಯಾಸ್ಟ್ ಅಂತ ಒಂದು ಸ್ವಲ್ಪ ಅನ್ಸುತ್ತೆ. ಸೊ ಫಿಟ್ನೆಸ್ ಅಥವಾ ಹೆಲ್ತ್ ಅಂತ ಬಂದಾಗ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಳ್ಳೋದಕ್ಕಾಗ್ಲಿ ಅಥವಾ ಒಂದು ಯಾವುದೋ ಮಾಹಿತಿ ಪಡ್ಕೊಳ್ಳೋದಕ್ಕಾಗ್ಲಿ ಯಾವ ಚಾನೆಲ್ಸ್ ಅನ್ನು ಉಪಯೋಗಿಸ್ತೀರಾ? Where do you get all those informations from?
I usually use YouTube itself. So YouTube ನೋಡ್ತೀನಿ, ನ್ಯೂಸ್ ಪೇಪರಲ್ಲಿ ಆರ್ಟಿಕಲ್ಸ್ ಓದ್ತಿರ್ತೀನಿ. ಸೊ ಅಲ್ಲಿಂದ ನಾನು ಮಾಹಿತಿ ತಿಳ್ಕೊತೀನಿ. ಮತ್ತು I believe that ದಿನ ವಾಕಿಂಗ್ ಮಾಡಬೇಕು, ಫಿಟ್ ಆಗಿರಬೇಕು ನಾವೆಲ್ಲ. ಅಂದರೆ ನಾವು ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಸ್, ಸೊ ಏನು ಕಂಪ್ಯೂಟರ್ ಮುಂದೆನೇ ದಿನ ಕೂತಿರ್ತೀವಿ. So fitness is a very important thing in our life.
Yeah, the same thing. ನಾನು ಯೂಟ್ಯೂಬ್ ಚಾನಲ್ಸೇ ನೋಡ್ತೀನಿ. ಕೆಲವೊಂದು ಯೂಟ್ಯೂಬ್ ಚಾನಲ್ಸಲ್ಲಿ ವರ್ಕೌಟ್ ರೂಟೀನ್ಸ್ ಎಲ್ಲ ಇರುತ್ತೆ, ಮತ್ತು ಹಾಗೆ ಒಂದು ವೆಬ್ಸೈಟ್ಸ್ ಕೂಡ ಇರುತ್ತೆ. ಆ ಥರ ವೆಬ್ಸೈಟ್ಸ್ ನೋಡ್ತೀನಿ. ಹಾಗೆ ಇದು ನ್ಯೂಸ್ ಪೇಪರ್ಸಲ್ಲಿ ಕೆಲವೊಂದು ಹೆಲ್ತ್ ಟಿಪ್ಸ್ ಎಲ್ಲ ಬರುತ್ತೆ, ಅದೆಲ್ಲ ನೋಡಿ ತಿಳ್ಕೊತೀನಿ ಮಾಹಿತಿ.
ಸೇಮ್, ಯೂಟ್ಯೂಬ್ ಮತ್ತು ಗೂಗಲ್.
Yes, ನಾನು ಯಾಕೆ ಈ ಪ್ರಶ್ನೆ ನಿಮಗೆ ಕೇಳಿದೆ ಅಂತಂದ್ರೆ, ನಾವು ಸಾಮಾನ್ಯವಾಗಿ ಯಾವುದೇ ಒಂದು ಫಿಟ್ನೆಸ್ ಆಗಲಿ, ಹೆಲ್ತ್ ಆ್ಯಂಡ್ ಲೈಫ್ ಸ್ಟೈಲ್ ಬಗ್ಗೆ ಆಗಲಿ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದಾಗ ಯೂಟ್ಯೂಬು ಅಥವಾ ಮತ್ತೆ ಯಾವುದೋ ಬುಕ್ಸೋ ಬ್ಲಾಗ್ಸೋ ಓದ್ತೀವಿ. ಆದರೆ ಒಂದು ಟಿ ವಿ ಚಾನೆಲ್ ಒಂದು ಟಿ ವಿ ಚಾನೆಲ್ ಹೆಲ್ತ್ ಹಾಗೂ ಲೈಫ್ ಸ್ಟೈಲ್, ಒಂದು ಆರೋಗ್ಯಕರ ಜೀವನ ಶೈಲಿಯನ್ನು ಪ್ರಮೋಟ್ ಮಾಡ್ತಿದೆ, ಅದು ಕನ್ನಡದಲ್ಲಿ ಅಂತಂದ್ರೆ ಒನ್ ಆ್ಯಂಡ್ ಓನ್ಲಿ ಚಾನೆಲ್ ನಮ್ಮ ayush TV ಅನ್ನುವಂಥ ಚಾನೆಲ್. ಅಂತ ಆರೋಗ್ಯಕರ ಲೈಫ್ ಸ್ಟೈಲ್ನ ಪ್ರಮೋಟ್ ಮಾಡ್ತಿರೋದು Ayush TV. So Ayush TV ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ನೀವು?
ಸೊ ayush TV ಇದೊಂದು ಒಂದು ಹೊಸ ಇನಿಷಿಯೇಟಿವ್ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಅನಿಸುತ್ತೆ. ಯಾಕಂದರೆ ಊರಲ್ಲಿ ಮನೇಲಿರ್ತಾರಲ್ಲ ಹೌಸ್ ವೈಫ್ಸು, ಅವರೆಲ್ಲ ಟಿ ವಿ ನೋಡ್ತಾ ಇರ್ತಾರೆ. ಅವ್ರಿಗೂ ಫಿಟ್ನೆಸ್ ಬಗ್ಗೆ ತುಂಬ ಯುನೋ ಅರ್ಥ ಆಗುತ್ತೆ, ಅವ್ರಿಗೆ ಗೊತ್ತಾಗುತ್ತೆ. So it's a very good initiative ಅಂತ ಹೇಳ್ತೀನಿ.
ಖಂಡಿತವಾಗ್ಲೂ ತುಂಬಾ ಒಳ್ಳೆ ಮಾತನ್ನ ಆಡಿದ್ರಿ. ಯಾಕಂದ್ರೆ ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗಗಳಿಂದ ಹಾಗೂ ಬೇರೆ ಬೇರೆ ಏಜ್ ಗ್ರೂಪ್ಸ್ ಎಲ್ಲರೂ ಕೂಡ ನೋಡಿ ಅರ್ಥ ಮಾಡ್ಕೊಳ್ಬೇಕು ಜೀವನದ ಬಗ್ಗೆ, ಜೀವನ ಶೈಲಿ ಬಗ್ಗೆ, ಒಂದು ಆರೋಗ್ಯಕರ ಲೈಫ್ ಸ್ಟೈಲ್ ಬಗ್ಗೆ ಅಂತ ಹೇಳಿ ayush TV ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದೆ. ನಂಬರ್ ಒನ್ ಚಾನೆಲ್ಗಳು ನಮ್ಮ ayush TV ಆಗಿದೆ. ಹಾಗಾಗಿ thank you so much ನಿಮ್ಮೆಲ್ರಿಗೂ ನಮ್ಮ ಜೊತೆ ಮಾತನಾಡಿದ್ದಕ್ಕೆ, ನಮ್ಮ mango melaದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ದಕ್ಕೆ. Thank you so much. Thank you.
ಇಲ್ಲಿಗೆ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೆನಪಿರ್ಲಿ, ಇದು mango mela ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹಾಗಾದ್ರೆ ಇನ್ಯಾಕೆ ತಡ? ಈ ಕಾರ್ಯಕ್ರಮ ನೋಡಿದ ಪ್ರತಿಯೊಬ್ಬರಿಗೂ thanks and ಹೋಗಿ ಬರ್ತೀನಿ. ನಾನು ನಿಮ್ಮ ರಂಜಿತ್. ಸ್ವಲ್ಪ ಮಿಸ್ ಮೀ, ಜಾಸ್ತಿ ಬ್ಲಾಸ್ಮಿ. ಚಡ ಬಾಯ್, ಟೇಕ್ ಕೇರ್.